ಮುಜರಾಯಿ ಇಲಾಖೆಗೆ ಗಾಳಿ ಆಂಜನೇಯ ದೇವಾಲಯ ಈಗ ಹೋಗಿರುವಂಥದ್ದು. ಸರ್ಕಾರ ಸುಪರ್ದಿಗೆ ಆ ಕ್ರಮ ಏನಿತ್ತಲ್ಲ ಅದನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಈಗ ಹಣ ದುರುಪಯೋಗ ಆರೋಪದ ಹಿನ್ನೆಲೆಯಲ್ಲಿ ಸರ್ಕಾರದ ಪರವಾಗಿ ಆದೇಶ ಬಂದಿದೆ. ಸರ್ಕಾರದ ಕ್ರಮವನ್ನು ಮೇಲ್ನೋಟಕ್ಕೆ ತಪ್ಪು ಅಂತ ಹೇಳಲು ಆಗೋದಿಲ್ಲ ಅಂತ ಕೋರ್ಟ್ ಹೇಳ್ತಾ ಇರುವಂಥದ್ದು. ನ್ಯಾಯಮೂರ್ತಿ ಸುನಿಲ್ ದತ್ ಯಾದವ್ ಅವರಿದ್ದ ಹೈಕೋರ್ಟ್ ಪೀಠ ಈ ರೀತಿಯಾಗಿ ಆದೇಶವನ್ನು ಹೊರಡಿಸಿದೆ. ಅಂದರೆ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಕೋರ್ಟ್ ತನಕ ಹೋಗಿರುವಂಥ ಪ್ರಕರಣ ಇದು. ಈಗ ಸರ್ಕಾರದ ಆದೇಶ ಏನಿತ್ತಲ್ಲ ಅದನ್ನು ಎತ್ತಿ ಹಿಡಿದಿರುವಂಥದ್ದು ಕೋರ್ಟ್. ಮುಜರಾಯಿ ಇಲಾಖೆಯ ತೆಕ್ಕೆಗೆ ಈಗ ಗಾಳಿ ಆಂಜನೇಯ ದೇವಾಲಯ ಇರುತ್ತೆ. ಇನ್ಮೇಲೆ ಸರ್ಕಾರ ಸುಪರ್ದಿಗೆ ಪಡೆದಿರುವಂಥ ಕ್ರಮವನ್ನು ಇಲ್ಲಿ ಕೋರ್ಟ್ ಎತ್ತಿ ಹಿಡಿದಿರುವಂಥದ್ದು. ಹಣ ದುರುಪಯೋಗ ಆಗಿರುವಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಪರವಾಗಿ ಆದೇಶವನ್ನು ಹೊರಡಿಸಲಾಗಿದೆ. ಆರಂಭದಲ್ಲಿ ಅಲ್ಲಿರುವಂಥ ದೇವಸ್ಥಾನದ ಮಂಡಳಿ ಆಗಿರ್ಬೋದು ಅಥವಾ ಅರ್ಚಕರು ಅದನ್ನು ಪ್ರಶ್ನಿಸಿ ಕೋರ್ಟ್ಗೆ ಹೋಗಿದ್ರು. ಸರ್ಕಾರದ ಸುಪರ್ದಿಗೆ ಬರೋದು ಬೇಡ, ಮುಜರಾಯಿ ಇಲಾಖೆಗೆ ಅವಶ್ಯಕತೆ ಇಲ್ಲ ಅಂಥೇಳಿ. ಬಟ್ ಈಗ ಮುಜರಾಯಿ ಇಲಾಖೆಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಕೋರ್ಟ್. ನೋಡಿ, ಮುಜರಾಯಿ ಇಲಾಖೆಗೆ ಈಗ ಗಾಳಿ ಆಂಜನೇಯ ದೇವಾಲಯ ಇರುವಂಥದ್ದು. ಅಂದರೆ ಇದನ್ನು ಪ್ರಶ್ನಿಸಿ ಅರ್ಚಕರು ಆಗಿರ್ಬೋದು ಅಥವಾ ದೇವಾಲಯದ ಆಡಳಿತ ಮಂಡಳಿ ಪ್ರಶ್ನೆಯನ್ನು ಮಾಡಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗತ್ತೆ. ಕೊನೆಗೂ ಕೂಡ ಆದೇಶ ಬಂದಿರೋದು ಸರ್ಕಾರದ ಪರವಾಗಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಈಗ ಸರ್ಕಾರದ ಸುಪರ್ದಿಗೆ ಕ್ರಮ ಏನಿದೆ ಅದನ್ನು ಎತ್ತಿ ಹಿಡಿದಿರುವಂಥದ್ದು ಹೈಕೋರ್ಟ್. ಸೊ ಹಂಗಾಗಿ ಮುಂದೆ ಈ ಆಡಳಿತ ಮಂಡಳಿ ಏನು ಮಾಡುತ್ತೆ, ದೇವಾಲಯದ ಆಡಳಿತದಿಂದ ಏನು ಮಾಡಬಹುದು ಅಂತೇಳಿ?
ಎಸ್ ಹೇಮಕುಮಾರ್, ಗಾಳಿ ಆಂಜನೇಯ ದೇವಾಲಯ ಸದ್ಯ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದ ಹಿನ್ನೆಲೆ ಸರ್ಕಾರದ ಕ್ರಮಕ್ಕೆ ತಡೆ ನೀಡಲು ಹೈಕೋರ್ಟ್ ಕೂಡ ನಕಾರ ವ್ಯಕ್ತಪಡಿಸಿರುವಂತದ್ದು. ಸೊ ಗಾಳಿ ಆಂಜನೇಯ ದೇವಾಲಯದಲ್ಲಿ ಹಣ ದುರುಪಯೋಗ ಮಾಡಿರುವಂತಹ ಆರೋಪ ಕೂಡ ಇರುವಂತದ್ದು. ಹೀಗಾಗಿ ಸರ್ಕಾರದ ಕ್ರಮ ಮೇಲ್ನೋಟಕ್ಕೆ ತಪ್ಪಂತ ಹೇಳೋಕೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ನ ನ್ಯಾಯಮೂರ್ತಿ ಸುನಿಲ್ ದತ್ ಯಾದವ್ ಅವರ ಹೈಕೋರ್ಟ್ ಪೀಠ ಈ ಒಂದು ಆದೇಶವನ್ನು ಕೊಟ್ಟಿದೆ. ಸೊ ಮುಂಬರುವಂತಹ ದಿನಗಳಿಗೆ ಇವರಿಗೆ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಇರುವಂತದ್ದು. ಆದ್ರೆ ಆಡಳಿತ ಮಂಡಳಿ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಸದ್ಯ ಆಡಳಿತ ಮಂಡಳಿ ಈಗಾಗಲೇ ಒಂದು ಚರ್ಚೆಯನ್ನ ಮಾಡಿ ಹೈಕೋರ್ಟ್ ಮೊರೆ ಹೋಗಿರುವಂತದ್ದು. ಆದ್ರೆ ಹೈಕೋರ್ಟ್ ಅಲ್ಲಿ ಕೂಡ ಅವರಿಗೆ ಹಿನ್ನಡೆಯಾಗಿದೆ ಅಂತಾನೆ ಹೇಳ್ಬೋದು Hemakumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.